ಹರಿ ಓಂ. ನನ್ನ ಹೆಸರು ಧನಂಜಯ್. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಆರೋಹ ತಮಸೋ ಜ್ಯೋತಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ಧನ್ಯವಾದಗಳು. ನಾನಿವತ್ತು ಬೆಳಗ್ಗೆ ಎದ್ದ ತಕ್ಷಣ ಯಾವ ಶ್ಲೋಕ ಹೇಳ್ಬೇಕು ಅಂತ ಹೇಳ್ಕೊಡ್ತೀನಿ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಈ ಶ್ಲೋಕದ ಅರ್ಥ, ಕೈಗಳ ಮುಂಭಾಗದಲ್ಲಿ ಲಕ್ಷ್ಮೀ ಮತ್ತು ಮಧ್ಯದಲ್ಲಿ ಸರಸ್ವತಿ ನೆಲೆಸಿದ್ದಾರೆ ಮತ್ತು ಕೈಗಳ ಮೂಲದಲ್ಲಿ ಗೌರಿ ದೇವಿ ಕುಳಿತಿದ್ದಾರೆ. ಮುಂಜಾನೆ ಹಸ್ತವನ್ನು ನೋಡಿ ಲಕ್ಷ್ಮೀ ದೇವಿಯಲ್ಲಿ ಸಂಪತ್ತು ಮತ್ತು ಉತ್ತಮ ಮೌಲ್ಯಗಳು, ಸರಸ್ವತಿ ದೇವಿಯಲ್ಲಿ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು, ಗೌರಿ ದೇವಿಯಲ್ಲಿ ನಮ್ಮ ಆರೋಗ್ಯ ಪ್ರಾರ್ಥಿಸುವುದು ಈ ಶ್ಲೋಕದ ಅರ್ಥ. ಧನ್ಯವಾದಗಳು. ನನ್ನ ಮುಂದಿನ ಸಂಚಿಕೆಯಲ್ಲಿ ಒಂದು ಶ್ಲೋಕ ಮತ್ತು ಅದರ ಸಾರಾಂಶದೊಂದಿಗೆ ಬರುತ್ತೇನೆ. ಧನ್ಯವಾದಗಳು.